ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಭಾಗ್ಯನೇ ಶೆಫ್ ಅನ್ನು ಸತ್ಯ ಎಲ್ಲರ ಮುಂದೆ ಪಠ ಬಯಲಾಗಿದೆ. ಏನಪ್ಪಾ ಇದು, ಭಾಗ್ಯ ಶೆಫ್ ಅಲ್ವಾ? ಹಾಗಿದ್ರೆ ಭಾಗ್ಯ ಮತ್ತೆ ಸ್ಟಾರ್ ಹೋಟೆಲ್ನ ಶೆಫ್ ಆಗಿಬಿಟ್ರ? ಭಾಗ್ಯ ಶೆಫ್ ಗುಟ್ಟು ರಟ್ಟಾಗಿದೆ ಹೇಗೆ? ತಾಂಡವ್ ಶಾಕ್ ಆಗಿದ್ಯಾಕೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕನ್ನಿಕಾ ಭಾಗ್ಯ ಒಂದು ಬಿಸ್ನೆಸ್ನ ನಿಲ್ಲಿಸಬೇಕು ಅನ್ನೋ ಕಾರಣಕ್ಕೆ ಲೈಸೆನ್ಸನ್ನು ಇಟ್ಕೊಂಡು ಭಾಗ್ಯ ಬಿಸ್ನೆಸ್ಸನ್ನು ನಿಲ್ಲಿಸೋಕೆ ಶುರು ಮಾಡಿದ್ರು. ಬಟ್ ಅವರ ಒಂದು ಆಟ ಯಾವುದೇ ರೀತಿ ನಡೀಲಿಲ್ಲ ಭಾಗ್ಯ ಮುಂದೆ. ಯಾಕಂದರೆ ಲೈಸೆನ್ಸ್ನ ಮರುದಿನಾನೇ ಅಪ್ಲಿಕೇಶನ್ ಹಾಕಿದ್ರು. ಜೊತೆಗೆ ಆ ಒಂದು ಫುಡ್ ಇನ್ಸ್ಪೆಕ್ಟರ್ ಜೊತೆ ಕನಿಕಾ ಒಂದು ಡೀಲ್ ಮಾಡಿಕೊಂಡಿದ್ರು ಕೂಡ ಭಾಗ್ಯ ಅದನ್ನೆಲ್ಲವನ್ನ ದಾಟಿ ಲೈಸೆನ್ಸ್ ತಗೊಳ್ಳೋದ್ರಲ್ಲಿ ಯಶಸ್ವಿಯಾದರು. ಇಲ್ಲಿ ಕನಿಕಾ ಭಾಗ್ಯ ಮುಂದೆ ಸೋಲನ್ನು ಕಾಣಬೇಕಾಯಿತು. ಜೊತೆಗೆ ಭಾಗ್ಯ ಗೆಲುವಿಗೆ ಕನಿಕಾ ಕೂಡ ಒಂದು ರೀತಿ ಕಾರಣ ಆದರು. Because ಭಾಗ್ಯಗೆ ಫುಡ್ ಲೈಸೆನ್ಸ್ ತಗೊಂಡು ಬಿಸ್ನೆಸ್ ನಡೆಸಬೇಕು ಅನ್ನೋ ಒಂದು ವಿಷಯ ಗೊತ್ತಿರಲಿಲ್ಲ. ಹಾಗಾಗಿ ಈಗ ವಿಷಯ ಗೊತ್ತಾಗಿರೋದ್ರಿಂದ ಭಾಗ್ಯ ಒಂದು ಬಿಸ್ನೆಸ್ಗೆ ಅಷ್ಟು ದೊಡ್ಡ ಪೆಟ್ಟೇನು ಬೀಳಲಿಲ್ಲ. ಹಾಗಾಗಿ ಇಲ್ಲಿ ಭಾಗ್ಯ ತನ್ನ ಬಿಸ್ನೆಸ್ಸನ್ನು ಮೊದಲೇ ಶುರು ಮಾಡಬೇಕಿದ್ರೆ ಲೈಸೆನ್ಸ್ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ thanks, ಮುಂದೆ ದೊಡ್ಡದಾಗಿ ಬೆಳೆದ ಮೇಲೆ ಆಗಿದ್ರೆ ತುಂಬ ತೊಂದರೆ ಆಗ್ತಾ ಇತ್ತು ಅಂತ ಕೂಡ ಹೇಳಿ, ನೀನು ಎಷ್ಟೇ ಮಾಡಿದ್ರೂ ಕೂಡ ಖಂಡಿತ ನನ್ನ ಸೋಲ್ಸೋಕೆ ಸಾಧ್ಯ ಇಲ್ಲ, ನಿಮ್ಮಂಥ ಹಿತಶತ್ರುಗಳು ಇರೋ ತನಕ ನಾನು ಸಾಧಿಸ್ತಾನೆ ಹೋಗ್ತೀನಿ, ಬೆಳೀತಾನೆ ಹೋಗ್ತೀನಿ, ಸುಮ್ಮನೆ ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು ಅಂತ ಕೂಡ ಹೇಳಿ ಪಾಠ ಕಲಿಸಿದ್ರು. ಇವರು ಅಷ್ಟೇ ಅಲ್ಲ, ಅತ್ತೆ ಕುಸುಮಾಂಬೆ ಅಂತೂ ನಿಜವಾಗ್ಲೂ ಹೋಗಿದೆ ಸಖತ್ತಾಗಿ ಕನಿಕಾಗೆ ಏಟ್ ಕೊಟ್ರು, ಬಿಸಿ ಮುಟ್ಸಿದ್ರು ಅಂತಾನೆ ಹೇಳ್ಬೋದು. ಕನಿಕಾ ಆಫೀಸಲ್ಲಿ ಕನಿಕಾಗೆ ಅವಮಾನ ಮಾಡಿದ್ರು. ಜೊತೆಗೆ ತನ್ನ ಸೊಸೆ ಸುದ್ದಿಗೆ ಬರಬಾರ್ದು ಅನ್ನುವ ಎಚ್ಚರಿಕೆಯನ್ನ ಕೂಡ ಕೊಟ್ಟರು. ಈ ಕಡೆ ಭಾಗ್ಯ ಕೂಡ ಖಡಕ್ಕಾಗಿ ಕನಿಕಾಗೆ ವಾರ್ನ್ ಮಾಡಿದ್ರು. ಭಾಗ್ಯ ವಾರ್ನ್ಗೆ ಕನಿಕಾ ನಿಜವಾಗ್ಲೂ ಒಂದು ಕ್ಷಣ ನಡುಗಿ ಹೋದ್ರು ಅಂತಾನೆ ಹೇಳ್ಬಹುದು. ಹಾಗಂದ್ ಮಾತ್ರಕ್ಕೆ ಆಕೆಯ ದ್ವೇಷ ಕೋಪ ಸುಮ್ಮನೆ ನಿಲ್ಲಿಲ್ಲ. ಈ ಕಡೆ ಮತ್ತಷ್ಟು ಈಗೋಗೆ ಹರ್ಟ್ ಆಗಿದೆ. ಒಂದೇ ಒಂದು ಸಣ್ಣ ಅವಕಾಶ ಸಿಕ್ಕಿದ್ರು ನಿನ್ನ ಹೇಗೆ ಹೊಸ್ಕಾಕ್ಬಿಡ್ತೀನಿ ನೋಡ್ತಾ ಇರು ಭಾಗ್ಯ ಅಂತ ಕೂಡ ಹೇಳಿದ್ರು. ಇತ್ತ ಕಡೆ ತಾಂಡವಂತೂ ಭಾಗ್ಯ ಊಟನ ತುಂಬಾ ಇಷ್ಟಪಟ್ಟು ಇಷ್ಟಪಟ್ಟು ತಿಂತಿದ್ದಾರೆ. ದೇವ್ರ ಹತ್ರ ಅವರ ಸಮಸ್ಯೆ ಬಗೆಹರಿಯಲಿ ಅಂತ ಕೂಡ ಬೇಡ್ಕೊಂಡಿದ್ರು. Because ಅವ್ರಿಗೆ ಗೊತ್ತಿಲ್ಲ ತಾನು ತಿಂತಿರೋದು ಭಾಗ್ಯ ಅಡ್ಗೆ ಅಂತ. ತುಂಬಾ ರುಚಿಯಾಗಿ ಮಾಡ್ತಾರೆ, ಕೈ ರುಚಿ ಅಂತೂ ಆಸಮ್ ಅನ್ನೋಷ್ಟರ ಮಟ್ಟಿಗೆ ಹೋಗ್ಲಿ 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 ಒಂದೆರಡು ಬಾಕ್ಸ್ ಜಾಸ್ತಿನೇ ತರಿಸ್ಕೊಂಡಿದ್ದಾರೆ. ಈ ಕಡೆ Shreshtaಗೆ ಸತ್ಯ ಗೊತ್ತದೆ ಇದನ್ನೆಲ್ಲ ಮಾಡಿರೋದು ಭಾಗ್ಯನೇ ಅಂತ. ಬಟ್ ಆಕೆ ಸತ್ಯವನ್ನ ಹೇಳೋದಕ್ಕೆ ಹಿಂದೇಟಾಗ್ತಿದ್ದಾರೆ ತಾಂಡವ್ಗೆ. ಬಟ್ ತಾಂಡವ್ ಭಾಗ್ಯನ ಹೊಗಳೋದಷ್ಟು ಆಕೆಗೆ ನಿಜವಾಗ್ಲೂ ಹೊಟ್ಟೆ ಹುರಿ, ಹೊಟ್ಟೆ ಕಿಚ್ಚು ಜಾಸ್ತಿ ಆಗ್ತದೆ. ಇದರ ನಡುವೆ ತನ್ನ ಮನೆಯವ್ರಿಗೆ ಭಾಗ್ಯಗಿಂತ ತುಂಬ ರುಚಿಯಾಗಿ ಕೈ ಅಡುಗೆ ಮಾಡೋರು ಇದ್ದಾರೆ ಅನ್ನೋದನ್ನ ತೋರಿಸ್ಬೇಕು ಅಂತ ಒಂದು ಕ್ಯಾರಿಯರನ್ನ ತಗೊಂಡಿದ್ದ ತನ್ನ ಅಮ್ಮನ ಮನೆಗೆ ಬರ್ತಾರೆ ತಾಂಡವ್. ಅಮ್ಮನ ಮನೆಗೆ ಬರ್ತದಾಗೆ ಅಮ್ಮ ಎಲ್ಲಿ ಅಂತ ಕೇಳ್ತಿದ್ರೆ ಕುಸುಮ ಅವರು ಭಾಗ್ಯ ಕರ್ಕೊಂಡು ಕನಿಕಾ ಆಫೀಸ್ಗೆ ಹೋಗಿರ್ತಾರೆ. ಏನಪ್ಪ ನೀನು ಮನೆಗೆ ಯಾಕೆ ಬಂದಿದ್ದು ಅಂದಾಗ ಅಮ್ಮ ನೋಡ್ಬೇಕಾಗಿತ್ತು, ಎಲ್ಲಿ ಅಮ್ಮ ಯಾವಾಗಲೂ ಹೇಳ್ತಾ ಇದ್ರಲ್ವ ತನ್ನ ಮುದ್ದಿನ ಸೊಸೆ ಬಿಟ್ಟರೆ ಬೇರೆ ಯಾರೂ ಚೆನ್ನಾಗಿ ಅಡುಗೆ ಮಾಡುವುದಿಲ್ಲ ಅಂತ, ಅವ್ರಿಗೆ ತೋರಿಸ್ಬೇಕಾಗಿತ್ತು ಬೇರೆಯವರು ಕೂಡ ಅದಕ್ಕೂ ಮೀರಿ ಅಡುಗೆ ಮಾಡ್ತಾರೆ ಅಂತ, ಅದೇ ಕಾರಣಕ್ಕೆ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾಗ ಇತ್ತ ಕಡೆ ಭಾಗ್ಯ ಮತ್ತು ಕುಸುಮ, ಸುಂದ್ರಿ ಎಲ್ಲರೂ ಕೂಡ ಬರ್ತಾರೆ. ಆಲ್ರೆಡಿ ಇಲ್ಲಿ ಧರ್ಮ ಅಂಕಲ್ ಕುಸುಮವ್ರಿಗೆ ಕಾಲ್ ಮಾಡಿ ತಾಂಡವ್ ಮನೆಗೆ ಬಂದಾನೆ ಅನ್ನೋ ವಿಷಯನ ತಿಳಿಸಿರ್ತಾರೆ. ಏನಪ್ಪ ಇದು, ಯಾವಾಗಲೂ ಕೂಡ ವಾರಕ್ಕೆ 7 ದಿನ ಕೂಡ ಮನೆಗೆ ಬರ್ತಾನೆ ಇರ್ತಾನೆ, ಒಂದಲ್ಲ ಒಂದು ರೀಸನ್ ಇಟ್ಕೊಂಡು. ಇವತ್ತು ಯಾವ ರೀಸನ್ ಇಟ್ಕೊಂಡು ಬಂದಿದ್ದಾನೋ ದೊಡ್ಡ ಮಹಾನುಭಾವ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಕುಸುಮ ಅವರು ಒಳಗಡೆ ಬರ್ತಾರೆ. ಒಳಗಡೆ ಬರ್ತಿದ್ದಾಗೆ, ಬಾಮ್ಮ ಬಾ ಬಾ ಬಾ, ಯಾವಾಗಲೂ ನನ್ನ ಮುದ್ದಿನ ಸೊಸೆ ಬಿಟ್ಟರೆ ಬೇರೆ ಯಾರೂ ಅಡುಗೆನೇ ಮಾಡೋದಿಲ್ಲ ಅಂತ ಹೇಳ್ತಿದ್ದೆ ಅಲ್ವಾ, ನೋಡು ಇವತ್ತು ಒಂದು ಲಂಚ್ ಬಾಕ್ಸ್ ತೊಗೊಂಡು ಬಂದಿದ್ದೀನಿ, ಎಷ್ಟು ರುಚಿಯಾಗಿದೆ ಅಂತ ತಿಳ್ಕೊ. ನಿನ್ನ ಸೊಸೆ ಬಿಟ್ಟು ಬೇರೆಯವರು ಕೂಡ ಅಡುಗೆ ಮಾಡ್ತಾರೆ ಅಂತ. ಏ ಎಮ್ಮೆ, ನೀನು ಕೂಡ ನೋಡು, ನಾನೊಬ್ಳೆ ಲೆಜೆಂಡ್ ಅಂತ ಹೇಳಿ ಮೆರಿತಾ ಇದ್ದೆ ಅಲ್ವಾ, ಎಷ್ಟು ಮಟ್ಟಿಗೆ ನಿನ್ನ ಅಡುಗೆ ಇದೆ, ಎಷ್ಟು ಮಟ್ಟಿಗೆ ಈ ಅಡುಗೆ ಇದೆ ಅಂತ ನೋಡು, ಗೊತ್ತಾಗತ್ತೆ ಅಂತ ಹೇಳಿ ಒಂದೊಂದು ಬಾಕ್ಸನ್ನು ಕೊಡ್ತಾರೆ. ಇಲ್ಲಿ ಎಲ್ರಿಗೂ ಕೂಡ ಆಲ್ರೆಡಿ ಗೊತ್ತಾಗಿದೆ ಇದು ಭಾಗ್ಯ ಅಡುಗೆ ಅಂತ. ಹಾಗಾಗಿ ಇಲ್ಲಿ ಟೇಸ್ಟ್ ಮಾಡ್ತಿದ್ದಾರೆ. ಈ ಕಡೆ ಹೇಗಮ್ಮ ಇದೆ, ಸಖತ್ತಾಗಿದೆ ಅಲ್ವಾ ಅಂತ ಹೇಳ್ತಿದ್ರೆ ಪೂಜಾ ಕೂಡ ಆಲ್ರೆಡಿ ಬಂದಿದ್ದಾಳೆ. ಏನ್ ಭಾವ ನೀವು ಅಕ್ಕನ ಒಂದು ಅಡುಗೆ ಕೂಡ ಅಂತ ಹೇಳಿ ಸತ್ಯ ಹೇಳೋಕೆ ಮುಂದಾಗ್ತಿದ್ದಾಗೆ ಸುಂದ್ರಿ ಅವರು ಸುಮ್ಮನೆ ನಿಂತ್ಕೋ ಅಂತ ಹೇಳಿ ಪೂಜಾನ ತಡೀತಾರೆ. ಈ ಕಡೆ ಕುಸುಮ ಅವರು ಕೂಡ ಇದು ಭಾಗ್ಯ ಅಡುಗೆ ಅನ್ನೋ ಒಂದು ವಿಷಯನ ಗುಟ್ಟನ್ನ ಬಿಟ್ಕೊಡ್ತಾ ಇಲ್ಲ. ಹೌದು ತಾಂಡವ್, ನೀನು ಹೇಳೋ ಮಾತು ಖಂಡಿತ ನಿಜ, ಅಡುಗೆ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಅಂದಾಗ ಕೊನೆಗೂ ಒಪ್ಕೊಂಡ್ಯಾ ಅಮ್ಮ? ನಿಜವಾಗ್ಲೂ ಅಡುಗೆ ಮಾತ್ರ ಅಷ್ಟಲ್ವೇ ಅಲ್ಲ ಅಮ್ಮ, ಜೊತೆಗೆ ಮನುಷ್ಯತ್ವ ಕೂಡ ತುಂಬಾ ಇದೆ. ನಿಮ್ಮ ಸೊಸೆಗೆ ಹೇಳ್ಕೊಡು, ಅವಳಿಗೆ ಮಾನವೀಯತೆನೇ ಇಲ್ಲ, ಯಾವಾಗ್ಲೂ ಈಗೋ ಇಟ್ಕೊಂಡು ಮೆರಿತಾ ಇರ್ತಾಳೆ, ತಾನೇ ಹೆಚ್ಚು, ತನ್ಗಿಂತ ಯಾರೂ ಇಲ್ಲ ಅಂತ. ನಾನು ಅವತ್ತು ನನಗೆ ಹೊಟ್ಟೆ ಉರಿ ಅಂತ ಅಂದ್ಕೊಂಡು ನಾನು ಅವ್ರಿಗೆ ಊಟ ತರಿಸ್ಕೊಂಡ ನನ್ನ ಕೊಲಿ ಕೈಯಲ್ಲಿ. ಜೊತೆಗೆ ಅವರು ಅಷ್ಟೇ ಅಲ್ಲ, ನನಗೆ ಎಷ್ಟು ಮಟ್ಟಿಗೆ ಕಾಳಜಿಯಿಂದ ಊಟ ಕೊಟ್ಟರು, ಮಧ್ಯರಾತ್ರಿಲೂ ಕೂಡ. ಜೊತೆಗೆ ಅಷ್ಟೇ ಅಲ್ಲ, ದುಡ್ಡು ಕೂಡ ತಗೊಳ್ಳಿಲ್ಲ ಗೊತ್ತಾ, ಆ ರೀತಿ ಇರಬೇಕು ಮನುಷ್ಯತ್ವ ಅಂತ ಕೂಡ ಹೇಳ್ತಾರೆ. ಹೌದಾ, ಇಂಥ ಅಡುಗೆ ಕಲಿಬೇಕು ಅಂದರೆ ನಿಜವಾಗ್ಲೂ ನಮ್ಮ ಭಾಗ್ಯಗೆ ಒಂದು 10 ವರ್ಷ ಬೇಕಾಗುತ್ತೆ ಅಲ್ವಾ ಭಾಗ್ಯ ಅಂತ ಹೇಳಿದಾಗ, ಹೌದು ಅತ್ತೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಡುಗೆ ಅಂತ ಭಾಗ್ಯ ಕೂಡ ಹೇಳ್ತಾರೆ. ಗೊತ್ತಾಯ್ತಾ ಈ ಅಡುಗೆ ಎಷ್ಟು ರುಚಿಯಾಗಿದೆ ಅಂತ? ಇನ್ಮುಂದೆ ಅಮ್ಮ ಯಾವತ್ತು ನಿನ್ನ ಸೊಸೆನೆ ತುಂಬ ಚೆನ್ನಾಗಿ ಅಡುಗೆ ಮಾಡೋದು ಅಂತ ಮೆರಿಬೇಡ ಅಂತ ಹೇಳ್ತಾರೆ. ತದನಂತರ ಒಂದು ನಿಮಿಷ ಬರ್ತೀನಿ ಇರು ತಾಂಡವ್ ಅಂತ ಹೇಳಿ ಕುಸುಮವರು ಅಡುಗೆ ಮನೆಗೆ ಹೋಗ್ತಾರೆ. ಈ ಕಡೆ ಅಡುಗೆ ಮನೆ ಒಳಗಡೆ ನೋಡ್ತಾರೆ ತಾಂಡವ್, ಏನಮ್ಮ ಇದು, ನಾನು ತಂದಿರೋ ಲಂಚ್ ಬಾಕ್ಸ್ ಥರನೇ ಇದೆ ಇದು ಕೂಡ ಅಂದಾಗ ಕುಸುಮ ಅವರು, ನಾವು ಕೂಡ ಅಲ್ಲಿಂದನೇ 4 ಊಟ ತರಿಸ್ಕೊಂಡ್ವಿ, ತಿಂದು ಟೇಸ್ಟು ನೋಡು ಅಂತ ಹೇಳ್ತಾರೆ. ವಾವಮ್ಮ, ಇದು ಕೂಡ ತುಂಬ ಸಕ್ಕದಾಗಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಊಟ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಭಾಗ್ಯ ನಿಜವಾಗ್ಲೂ ಕೂಡ ಹೌದು ಹೌದು ಚೆನ್ನಾಗೇ ಇರತ್ತಲ್ವ, ಚೆನ್ನಾಗಿರ್ಬೇಕಲ್ವ, ಮೊನ್ನೆ ನಿಮಗೆ ಮಜ್ಜಿಗೆಯನ್ನ ಕೊಟ್ಟಿದ್ರಲ್ವ ಅಂತ ಹೇಳಿದಾಗ ಬಾಕ್ಸಲ್ಲಿ ಮಜ್ಜಿಗೆನ ಆಯಿತು ಅಂತ ನಿನಗೆ ಹೇಗೆ ಗೊತ್ತು ಅಂತ ತಾಂಡವ್ ಕೇಳಿದಾಗ ಈ ಕಡೆ ಕುಸುಮ ಭಾಗ್ಯ ಅದನ್ನ ಮಾಡಿಕೊಟ್ಟಿದ್ದೆ ನಾವು ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ ಶಾಕ್ ಆಗಿದ್ದಾರೆ. ನೀವು ತಿಂತಾ ಇದ್ದೀರಲ್ವಾ, ಈ ಅಡುಗೆನ ಮಾಡಿದ್ದೆ ನಾನು, ಈ ಫುಡ್ ಬಿಸ್ನೆಸ್ನ ನಡೆಸ್ತಿರುವುದೇ ನಾನು ಅಂತ ಹೇಳಿ ಪಾಂಪ್ಲೆಟ್ಸನ್ನು ತೋರಿಸ್ತಾರೆ. ಅದು ನೋಡ್ತಿದ್ದಾಗೆ ನಿಜವಾಗ್ಲೂ ಕೂಡ ಇಲ್ಲಿ ತಾಂಡವ್ ಶಾಕ್ ಆಗ್ತಿದ್ದಾರೆ. ಜೊತೆಗೆ ತುಂಬ ಸಿಟ್ಟು ಕೋಪ ಎಲ್ಲ ಬಂದ್ಬಿಡುತ್ತೆ. ಏನಪ್ಪಾ ತಾಂಡವ್, ಈಗಲಾದ್ರೂ ಗೊತ್ತಾಯ್ತಾ ನಮ್ಮ ಭಾಗ್ಯ ಹೇಗೆ ಎಷ್ಟು ಚಂದ ಅಡುಗೆ ಮಾಡ್ತಾರೆ ಅಂತ ಅಂತ ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ಗೆ ಸಹಿಸ್ಕೊಳಕ್ ಆಗ್ತಿಲ್ಲ. ಈ ಕಡೆ ಸುನಂದ್ ಅವರಂತೂ ನೋಡಿದ್ರ ನೀವು ಎಷ್ಟೇ ಬಿಟ್ಟು ಹೋದ್ರು ಭಾಗ್ಯ ಮತ್ತೆ ನಿಮ್ಮ ಸಂಬಂಧ ಹೇಗೆ ಒಂದಾಗತ್ತೆ ಅಂತ. ಅದಕ್ಕೆ ಹೇಳುವುದು, ದಯವಿಟ್ಟು ನೀವು ವಾಪಸ್ ಮನೆಗೆ ಬಂದ್ಬಿಡಿ ಅಂತ ಸುನಂದ್ ಅವರು ಹೇಳ್ತಾರೆ. ಈ ಕಡೆ ಕುಸುಮ ಅವರಂತೂ ಅವತ್ತು ಯಾರು ಕೂಡ ಬೇಡ ಅಂತ ಹೇಳಿ Shreshta ಬೇಕು ಅಂತ ಹೋದೆ, ಇವತ್ತು ನೋಡಿದ್ಯಾ ನೀನು ಭಾಗ್ಯನೇ ಊಟನೇ ಬೇಕಾಯ್ತು, ಭಾಗ್ಯನೇ ನಿನ್ನ ಆರೋಗ್ಯನ ಕಾಪಾಡಬೇಕಾಯ್ತು ಅಂತಿದ್ದಾಗೆ ತಾಂಡವ್ ಸೆಟ್ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾರೆ. ತದನಂತರ ಈ ಕಡೆ ಈ ಭಾಗ್ಯ ಎಲ್ಲಿ ಹೋದ್ರು ಗಂಟು ಬೀಳ್ತಾಳಲ್ಲ ಅಂತ ಅನ್ಕೊಂಡು ಸಿಟ್ಟು ಮಾಡಿಕೊಂಡು ಮನೆ ಮುಂದೆ ನಿಂತಿದ್ರೆ ಭಾಗ್ಯ ಬಂದಿದೆ ನೋಡಿ, ನೀವು ಎಷ್ಟೇ ಮಾಡಿ ನನ್ನನ್ನು ತುಳಿಬೇಕು ಸೋಲಿಸ್ಬೇಕು ಅನ್ಕೊಂಡ್ರು ಯಾವುದೇ ಕಾರಣಕ್ಕೂ ತಾಂಡವ್ ಒಬ್ರೆ ನೀವು ನನ್ನನ್ನು ಸೋಲ್ಸೋಕ್ಕಾಗೋದಿಲ್ಲ. ನಿಜವಾಗ್ಲೂ ನಾನು ನಿಮ್ಮಿಂದ ದೂರ ಇರೋದೇ ನಿಮಗೆ ತೊಂದರೆ ಆಗಬಾರ್ದು, ನಿಮ್ಮಿಂದ ನನಗೆ ತೊಂದರೆ ಆಗಬಾರ್ದು ಅಂತ. ಆದರೆ ಪದೇ ಪದೇ ಯಾಕ್ರಿ ಬಂದು ತೊಂದರೆ ಕೊಡ್ತಿದ್ರ? ನಿಮ್ಮ ಪಾಡಿಗೆ ನೀವು ಇರೋಕ್ಕಾಗೋದಿಲ್ವಾ? ನಿಮ್ಮ ಪಾಡಿಗೆ ನೀವು ಇದ್ರೆ ಒಳ್ಳೇದು ಅಂತ ಹೇಳಿ ಭಾಗ್ಯ ಖಡಕ್ಕಾಗಿ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ತಾಂಡವಂತೂ ಉರ್ದೋಗ್ಬಿಡ್ತಾರೆ. ಜೊತೆಗೆ ಇದರ ನಡುವೆ ತುಂಬ ಕೋಪ ಮಾಡಿಕೊಂಡು ಆಫೀಸ್ಗೆ ಕೂಡ ಹೋಗ್ತಾರೆ. ಅಲ್ಲಿ Shreshta ಏನಾಯಿತು ತಾಂಡವಂತ ಹೇಳ್ತಾ ಇದ್ರೆ ಅದು ಭಾಗ್ಯನೇ ಅಂತೆ ಅಡುಗೆ ಮಾಡಿರೋದು, ಬೇರೆಯವರು ಕೂಡ ತುಂಬ ರುಚಿಯಾಗಿ ಮಾಡ್ತಾರೆ ಅಂತ ಊಟ ತೊಗೊಂಡು ಹೋಗಿದ್ದೆ, ಆದರೆ ನನಗಲ್ಲಿ ಅವಮಾನ ಆಯಿತು ಅಂದಾಗ ಇದನ್ನು ನನಗೆ ಮೊದಲೇ ಹೇಳಬೇಕಿತ್ತಲ್ವಾ, ಹೋಗೋಕ್ಕೂ ಮುನ್ನ ನಾನೇ ನಿನ್ನ ಹೋಗಬೇಡ ಅಂತಿದ್ದೆ, ಯಾಕಂದರೆ ನನಗೆ ಮೊದಲೇ ಗೊತ್ತಿತ್ತು ಇದು ಭಾಗ್ಯ ಅಡುಗೆ ಅಂತ ಅಂತ ಹೇಳಿದಾಗ ಹೇಳಬೇಕಿತ್ತಲ್ವ ಮೊದಲೇ, ನೀನು ಯಾಕೆ ಹೇಳಿಲ್ಲ Shreshta ಅಂದಾಗ ಸುಮ್ಮನಿರು ತಾಂಡವ್, ಏನೋ ಅವಳು ಊಟ ಹಂಗಿದೆ ಹಿಂಗಿದೆ ಅಂತ ಹೊಗ್ಳ್ಕೊಂಡು ಕೂತಿದ್ದೆ, ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಹೇಳಿ ಇಲ್ಲಿ ಭಾಗ್ಯ ಮೇಲಿರೋ ಸಿಟ್ಟು, ತಾಂಡವ್ ಮೇಲಿರೋ ಸಿಟ್ಟನ್ನು Shreshta ಹೊರಗಡೆ ಹಾಕಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ತಾಂಡವ್ ಕೆಂಡಾಮಂಡಲ ಆಗಿದ್ರೆ ಆ ಕಡೆ ಭಾಗ್ಯ ಯಾರ್ದೋ ಜೊತೆ ಟೈಅಪ್ಗೆ ಮುಂದಾಗ್ತಿದ್ದಾರೆ. ಮನೆಯವ್ರಿಗೂ ಕೂಡ ಒಂದು ಒಳ್ಳೆ ಆಯಾಮ ಸಿಗ್ತದೆ. ಆ ಆಯಾಮ ಏನು ಅನ್ನೋದನ್ನ ಮಾತಾಡ್ಕೊಂಡು ಬಂದು ಹೇಳ್ತೀನಿ ಅಂತ ಮನೆಯಿಂದ ಅತ್ತೆ ಮಾವನ ಆಶೀರ್ವಾದ ತಗೊಂಡು ಮನೆಯಿಂದ ಹೊರಡ್ತಿದ್ದಾರೆ.